ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ಸಂಜೆ ಆರು ಮೂವತ್ತಕ್ಕೆ ಆಕಾಶ ದೀಪವನ್ನು ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಲಾಯಿತು. ಸುಮಾರು ಒಂದು ಲಕ್ಷ ದೀಪಗಳನ್ನು ಭಕ್ತರು ಬೆಳಗಿಸಿದರು. ಒಂದು ನೂರ ಎಂಟು ಹಣತೆಗಳು ಇರುವಂತಹ ಎರಡ್ನೂರ ನಲವತ್ತು ದೀಪ ಸ್ತಂಭಗಳನ್ನು ಈ ಬಾರಿ ವ್ಯವಸ್ಥೆ ಮಾಡಲಾಗಿತ್ತು. ಒಳಮಠ, ಓರಮಠ, ಈಶ್ವರ ದೇವಾಲಯ, ಏಕಾಂತ ಮಠದ ಗೋಪುರಗಳಿಗೆ ದೀಪಾಲಂಕಾರ ಮಾಡಲಾಗಿದೆ. ರಾತ್ರಿ ಎಂಟಕ್ಕೆ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿ ಎಂಟಕ್ಕೆ ದೇವಾಲಯದ ಆವರಣದಲ್ಲಿ ಬೆಳ್ಳಿ ರಥೋತ್ಸವ ನೆರವೇರಿಸಲಾಯಿತು. ದೇವಾಲಯದ ಮುಂಭಾಗದಲ್ಲಿ ಚಳ್ಳಕೆರೆಯ ನೃತ್ಯ ನಿಕೇತನ ಶಾಲೆ ವಿದ್ಯಾರ್ಥಿಗಳ ಮಕ್ಕಳು ಆಕರ್ಷಕ ಭರತನಾಟ್ಯವನ್ನು ಪ್ರದರ್ಶಿಸಿದರು. ಹಲವು ದಶಕಗಳಿಂದ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವವನ್ನು ನಡೆಸಿಕೊಂಡು ಬರಲಾಗುತ್ತಿದೆ ಎಂದು ದೇವಾಲಯ ಕಾರ್ಯನಿರ್ವಹಣಾ ಅಧಿಕಾರಿ ಎಚ್ ಗಂಗಾಧರಪ್ಪ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ಉಪವಿಭಾಗಾಧಿಕಾರಿ ಎಂ ಕಾರ್ತಿಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎನ್ ಮಾಂತಣ್ಣ, ವಿನೂತಾ ಮಂಜುನಾಥ್, ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ, ಗ್ರಾಮಸ್ಥರಾದ ಎಂವೈಟಿ ಸ್ವಾಮಿ, ಸಾಹಿತಿಗಳಾದ ಜಾಗನೂರು ಹಟ್ಟಿ ಮಂಜುನಾಥ್, ಜೆಪಿ ರವಿಶಂಕರ್, ಜೀವಿತ್ ಕುಮಾರ್, ಗಂಗಣ್ಣ, ಉಮೇಶ್ ಉಮೇಶ್ ದೇವಾಲಯ ಸಿಬ್ಬಂದಿ ಎಸ್ ಸತೀಶ್, ರುದ್ರೇಶ್, ಅರ್ಚಕರಾದ ಅಭಿಷೇಕ್, ರವಿಕುಮಾರ್, ಸಾವಿರಾರು ಭಕ್ತರು ಇದ್ದರು. ನಾಯಕನಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ದೇವರಾಜ್, ತಳಕು ಪಿಎಸ್ಐ ಶಿವಕುಮಾರ್ ಹಾಗೂ ಪೊಲೀಸ್ ಸಿಬ್ಬಂದಿಯವರು ಇದ್ದರು. Harish, N K S T V four, Nayakanahatti.
Taluk, Chitradurga ಜಿಲ್ಲೆ ನಾಯಕನಹಟ್ಟಿ ಗ್ರಾಮದಲ್ಲಿ ಶ್ರೀ ಗುರುತಿಪ್ಪೇರುದ್ರಸ್ವಾಮಿ ದೇವಸ್ಥಾನ ಒಂದಿದೆ. ಆ ದೇವಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಒಂದು ವಾಡಿಕೆ ಅಂತಂದ್ರೆ, ಈ ವಾಡಿಕೆಯಲ್ಲಿ ಮಾಡಿದಷ್ಟು ನೀಡಿ ಭಿಕ್ಷೆ ಅನ್ನೋ ಒಂದು ಸಂಕಲ್ಪವನ್ನ ತಿಪ್ಪೇಸ್ವಾಮಿ ಅವರು ಮಾಡಿದ್ದಾರೆ. ಈ ದೀಪಗಳ ಒಂದು ಸನ್ನಿವೇಶ ಮತ್ತು ಸಾಂಕೇತಿಕ ಅಂತಂದ್ರೆ, ತಿಪ್ಪೇಸ್ವಾಮಿಯವರು ಬರೋ ಟೈಮಲ್ಲಿ ಏನೋ ಕೊಬ್ಬರಿಯನ್ನ ಹಿಡ್ಕೊಂಡು ದೀಪ ಹಚ್ಕೊಂಡು ಬರ್ತಿದ್ರು ಅನ್ನೋ ಒಂದು ವಾಡಿಕೆ ಇದೆ. ಅದು ನಾವೇನ್ ನೋಡಿಲ್ಲ ಏನಿಲ್ಲ, ಆ ಕೇಳಿ ಎಲ್ಲ ಹೇಳ್ತಕ್ಕಂಥ ಒಂದು ಮಾತಿನಿಂದ ನಾವು ಇದನ್ನ ಮಾಡ್ತೀವಿ. ಈ ಒಂದು ದೀಪ ಬೆಳಗಿಸುವುದನ್ನು ಅಂತಂದ್ರೆ, ಈ ನಮ್ಮ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಂತಂತಂದ್ರೆ ಕತ್ತಲಿಂದ ಹಿಡಿದು ಬೆಳಕಿನೆಡೆಗೆ ನಡೆದುಕೊಂಡು ಹೋಗುವಂಥ ದಾರಿಯನ್ನ ಸಂಕೇತವಾಗಿ ತೋರಿಸ್ತಕ್ಕಂಥದ್ದು ಇದಾಗಿರ್ತದೆ.
ಮತ್ತು ಅದೇ ರೀತಿಯಾಗಿ ನಮ್ಮ ಈ ದೀಪವು ನಮ್ಮನ್ನ ಸಂಪೂರ್ಣವಾಗಿ ಮಾಘ ಮತ್ತು ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥದ್ದು. ಅಂದರೆ ಏನು ಬೆಳೆ ಬೆಳೆದಿರ್ತಕ್ಕಂಥ ವಿಚಾರವಾಗಿ ನಾವೆಲ್ಲ ತಗೊಂಡು ಬಂದು ಈ ಬೆಳೆದಿರ್ತಕ್ಕಂಥ ಬೆಳೆಗೆ ದೀಪಾವಳಿಯ ಸಂಭ್ರಮದಲ್ಲೇ ಬೆಳಗ್ತಕ್ಕಂಥ ಒಂದು ದೀಪಕ್ಕೆ ನಾವು ದೀಪಾವಳಿಯನ್ನು ಅಲ್ಲಿ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ಈ ದೀಪೋತ್ಸವವು ಪ್ರತಿ ವರ್ಷ ಪ್ರತಿ ವರ್ಷನೂ ನಡ್ಕೊಂಡು ಬಂದಿದೆ. ಆದರೆ ಇಲ್ಲಿ ಒಂದು ಇನ್ನೂ ಒಂದು ವಿಶೇಷ ಏನಂತಂದರೆ, ನನಗೆ ನಾವೊಂದು ಪರೀಕ್ಷೆ ಮಾಡಿರ್ತಕ್ಕಂಥದ್ದು, ಈ ದೀಪಾವಳಿಯಲ್ಲಿ ಏನು ಈ ದೀಪ ಹಚ್ಚೋ ಟೈಮಲ್ಲಿ ಯಾವುದಾದ್ರೂ ನಮ್ಮ ಕೋರಿಕೆಯನ್ನು ನಾವು ಈಡೇರಿಸ್ಬೇಕಂತಂದ್ರೆ ನಮ್ಮ ಒಂದು ದೀಪವನ್ನು ನಾವು ಏನು ಒಂದು ಅಥವಾ ಎರಡು ಅಥವಾ ನೂರ ಒಂದು ಅಥವಾ ನೂರ ಐದು ದೀಪಗಳನ್ನು ಹಚ್ಚಿ ನಮ್ಮ ಇಷ್ಟಾರ್ಥವನ್ನು ನಾವು ಪೂರೈಸ್ಕೋಬೇಕಾಗತ್ತೆ. ಇದು ನಾವು ಏನು ಅಂದ್ಕೊಂಡು ಹೋಗಿರ್ತೀವೋ ಆ ಕೆಲಸ ಮುಂದಿನ ವರ್ಷ ಅದು ಏನು ಪ್ರತಿಫಲಿಸುತ್ತೆ. ಅದೇ ರೀತಿಯಾಗಿ ಈ ಒಂದು ದೀಪೋತ್ಸವವು ಉತ್ತಮವಾಗಿ ನೆರವೇರುತ್ತೆ ಅನ್ನೋ ಒಂದು ಮನೋಭಾವನೆಯಲ್ಲಿ ನಾವು ಇದ್ದೀವಿ. ಜೊತೆಗೆ ಆ ಒಂದು ದೀಪಗಳನ್ನಂತಂತಂದ್ರೆ ದೀಪಗಳ ಸಂಕೇತ ಮತ್ತು ದೀಪಗಳ ಒಂದು ಬೆಳಕು, ಬೆಳಕನ್ನು ಕೊಡುವತಕ್ಕಂಥದ್ದು, ಅಂದರೆ ಕತ್ತಲಿಂದ ಬೆಳಕಿನೆಡೆಗೆ ನಾವು ಸಾಗತಕ್ಕಂಥ ಒಂದು ಸನ್ನಿವೇಶವನ್ನ ಈ ಒಂದು ದೀಪಾವಳಿಯ ಸಂಭ್ರಮದೊಂದಿಗೆ ಈ ಒಂದು ದೀಪೋತ್ಸವವನ್ನು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವವನ್ನು ಪ್ರಾರಂಭ ಮಾಡ್ತಿದ್ದೇವೆ ಅಂತ ಒಂದು ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಿದ್ದೇನೆ.